ಸೊ ನಾಳೆ ಮಾತಾಡೋಣ ಸರ್ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಯಿತು ಸರ್ ಪರಮೇಶ್ವರ್ ಯಾವಾಗ ಡಿನ್ನರ್ ಮೀಟಿಂಗ್ ಕರೆದಿದ್ರು ಕ್ಯಾನ್ಸಲ್ ಆಗಿದೆ ನನಗೆ ಗೊತ್ತಿಲ್ಲ ನೀವೇನಾದ್ರು ತಿಳಿಸಿದ್ರ ಸರ್ ಹೈಕಮಾಂಡ್ ಗೊತ್ತೂ ಇಲ್ಲ ನಾನು ಇಲ್ಲ ಇವತ್ತು ಬೆಳಗ್ಗೆ ಡೆಲ್ಲಿ ಡಿಲ್ಲಿ ಪ್ರೆಸ್ ನನಗೆ ಗೊತ್ತಿಲ್ಲ ಅಂತ ನನಗೆ ಏನಕ್ಕೆ ಆಗ್ತಿದೆ ಅನ್ಸಿ ನನಗೆ ಗೊತ್ತಿಲ್ಲ ನನಗೆ ಎಲ್ಲ ಟ್ರಾವೆಲ್ ಮಾಡ್ಕೊಂಡು ಬಂದೆ ಡೆಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಇತ್ತು ನಿದ್ದೆ ಇರಲಿಲ್ಲ ನಿದ್ದೆ ಮಾಡಿದೆ ಇವತ್ತೆಲ್ಲ ಬೇರೆ ಕಡೆ ಎಲ್ಲ ಜಾಗ ನೋಡಕ್ಕೆ ಹೋಗಿದ್ದೆ ಅದು ಪಾರ್ಕ್ ನೋಡೋಕೆ ಹೋಗಿದ್ದೆ ಡೆಲ್ಲಿ ಅವ್ರ ಪಾರ್ಟಿಯವರು ಇದಾರಲ್ಲ ಬಿಜೆಪಿಯವರು ಅವ್ರನ್ನ ಇಂಟರ್ನಲ್ ಫೈಟ್ ಅವ್ರ ಕಂಪ್ಲೇಂಟ್ ಏನೋ ಕೊಟ್ಟಿದ್ರಂತೆ ಅವ್ರವ್ರ ಕ್ಷೇತ್ರದ ಕೆಲವೆಲ್ಲ ಪಿ ಎಮ್ ಎಲ್ ಎಗಳ ಕ್ಷೇತ್ರಗಳ ಮೇಲೆ ಯಾರಿಗೂ ಟಿಕೆಟ್ ಕೊಡಲಿಲ್ಲ ಅಂತ ಇಂಟರ್ನಲ್ ಫೈಟ್ ಅದು ಅದಕ್ಕೆ ನಾವು ಸುಮಾರು ಒಂದು ವರ್ಷ ಒಂದು ವರ್ಷದಿಂದನೇ ಆಫೀಸರ್ಸ್ಗೆ ಹೇಳಿದ್ದೆ ನಾವು ಅವ್ರು ಏನೇನು ಕೇಳ್ತಾರೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಕೋಪ್ರೇಟ್ ಮಾಡಿ ಅಂತ ಹೇಳ್ತೀವಿ ಅವ್ರು ಮಾಡ್ತೀವಿ ಏನು ಬೇಕಾದ್ರು ಕೋಪ್ರೇಟ್ ಮಾಡ್ತೀವಿ ಅದರಲ್ಲೇನು ತಪ್ಪೇ ಅನ್ನೋದಿಲ್ಲ ಏನೇನು ವಿಚಾರಕ್ಕೆ ಇದ್ದಾರೋ ನನಗೆ ಡೀಟೇಲ್ ಗೊತ್ತಿಲ್ಲ ಬಟ್ ಹಿಂದೇನೇ ನನಗೆ ಆಫೀಸಸ್ ಕಂಡು ಹೇಳಿದ್ರು ಏನಾರು ಡಾಕ್ಯುಮೆಂಟ್ ಕೇಳಿದ್ರು ಕೊಟ್ರಪ್ಪ ಅಂತ ತಪ್ಪೇನಿದೆ ಇದೆ ನಾವು ರೈಟ್ ಟು ಇನ್ಫಾರ್ಮೇಷನಲ್ಲಿ ಎಲ್ಲ ಡಾಕ್ಯುಮೆಂಟು ಕೊಡ್ತೀವಿ ನಾವು ಕೊಟ್ಟರೆ ಅಂತ ತಪ್ಪಿದೆ ಅವ್ರ ಡ್ಯೂಟಿ ಅವ್ರು ಮಾಡಲಿಕ್ಕೆ ಯಾರಾದ್ರು ತಪ್ಪಿದ್ದವರು ಶಿಕ್ಷೆ ಅಂತಾರೆ ಅದಕ್ಕೆ ಯಾಕೆ ವೇಸ್ಟ್ ಮಾಡಬೇಕು